ಇಂತಹ ಕನಸುಗಳು ಬಿದ್ದರೆ ಅಪ್ಪಿ ತಪ್ಪಿಯು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ನಾವು ಮಲಗಿ ನಿದ್ರಿಸುತ್ತಿರುವಾಗ ಪ್ರತಿಯೊಬ್ಬರಿಗೂ ಕನಸುಗಳು ಬೀಳುವುದು ಸಹಜ. ಕೆಲವೊಂದು ಕನಸುಗಳು ನಮ್ಮ ಭವಿಷ್ಯವನ್ನು ಸೂಚಿಸುತ್ತವೆ. ಆದ್ದರಿಂದ ಅಂತಹ ಕನಸುಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳಬೇಡಿ. ಹೇಳಿಕೊಂಡರೆ ಸ್ವಪ್ನ ಫಲ ಸಿಗುವುದಿಲ್ಲ. ಕನಸಿನಲ್ಲಿ ಯಾರಾದರೂ ಸತ್ತರೆ ಅಥವಾ ನೀವೇ ಸತ್ತಂತೆ ಕನಸು ಬಿದ್ದರೆ ಯಾರ ಮುಂದೆಯೂ ಹೇಳಿಕೊಳ್ಳಬೇಡಿ. ಹೀಗೆ ಕನಸು ಬಿದ್ದರೆ ನಿಮ್ಮ ಕಷ್ಟಗಳು ಬೇಗ ಕೊನೆಯಾಗುತ್ತವೆ, ನಿಮಗೆ ಒಳ್ಳೆಯ ದಿನಗಳು ಬರಲಿವೆ ಎಂದರ್ಥ. ನೀವು ಒಂಟಿಯಾಗಿ ನದಿ ಅಥವಾ ಸಮುದ್ರದ ತೀರದಲ್ಲಿ ಓಡಾಡಿದ ಹಾಗೆ ಕನಸು ಬಿದ್ದರೆ ತುಂಬ ಒಳ್ಳೆಯದು. ಇದು ಪ್ರಕೃತಿಯ ಸಂಕೇತ. ಹಾಗೆ ಕನಸು ಬಿದ್ದರೆ ನಿಮಗೆ ಗುಡ್ ನ್ಯೂಸ್ ಬರುವ ಸೂಚನೆ. ನಿಮ್ಮ ಅದೃಷ್ಟ ಬದಲಾಗುತ್ತದೆ, ನಿಮಗೆ ಒಳ್ಳೆಯ ಕಾಲ ಶುರುವಾಗಲಿದೆ ಎಂದು ಇದರ ಅರ್ಥ. ಕನಸಿನಲ್ಲಿ ಸರ್ಪಗಳು ಬಂದರೆ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆಯ ಲಾಭ, ಕಾರ್ಯಸಿದ್ಧಿ, ಧನಲಾಭ ಇದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಕನಸಿನಲ್ಲಿ ದೇವರುಗಳು ಬಂದರೆ ಮುಂದಿನ ದಿನಗಳಲ್ಲಿ ಖುಷಿ ಹೆಚ್ಚಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನಲಾಭ, ಮನೆಗಳಲ್ಲಿ ಮಂಗಳ ಕಾರ್ಯ, ಹೀಗೆ ಹಲವು ಶುಭ ಕಾರ್ಯ ಬರುವ ಸೂಚನೆ. ಕನಸಿನಲ್ಲಿ ಮೀನುಗಳು ಕಂಡರೆ ಬಹಳ ಲಾಭಕರ. ಇದರಿಂದ ಆಕಸ್ಮಿಕ ಧನಲಾಭ, ಇದು ಅತ್ಯಂತ ಶುಭ. ಈ ಕನಸಿನ ಫಲ ನಿಮಗೆ ಒಂದು ತಿಂಗಳ ಒಳಗಾಗಿ ಲಭಿಸುತ್ತದೆ. ಆದರೆ ಹೀಗೆ ಬಿದ್ದ ಕನಸುಗಳನ್ನು ಯಾರ ಬಳಿಯೂ ದಯವಿಟ್ಟು ಹೇಳಿಕೊಂಡು ಇದರ ಫಲವನ್ನು ಕಳೆದುಕೊಳ್ಳಬೇಡಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.